ಆ ಗ್ರಾಮದಲ್ಲಿ 400ಕ್ಕೂ ಅಧಿಕ ಜನ ವಾಸಿಸ್ತಾ ಇದ್ದಾರೆ. ಬಹುತೇಕ ಎಲ್ಲರೂ ರೈತರಿರುವ ಗ್ರಾಮದಲ್ಲಿ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸ್ತಾ ಇದ್ರು. ಜೊತೆಗೆ ಉಪಕಸಬಾಗಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ರು. ಆದರೆ ಈಗ ಗ್ರಾಮದಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡಿದ್ದು ಇಡೀ ಗ್ರಾಮದಲ್ಲಿ ಭಯದ ವಾತಾವರಣ ಕಾಣಿಸಿಕೊಂಡಿದೆ. ಇಷ್ಟಕ್ಕೂ ಆ ಗ್ರಾಮವಾದರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ ಆ ಸ್ಟೋರಿ. ಹೌದು, ಹೀಗೆ ಇಡೀ ಗ್ರಾಮವೆಲ್ಲ ಸ್ಯಾನಿಟೈಸರ್, ಬ್ಲೀಚಿಂಗ್ ಪೌಡರ್ ಸಿಂಪಡಿಸ್ತಾ ಇರುವುದು. ಸಿಬ್ಬಂದಿ ಮನೆ ಮನೆಗೂ ಭೇಟಿ ನೀಡಿ ಆರೋಗ್ಯ ವಿಚಾರಿಸ್ತಿರುವ ಜಿಲ್ಲಾಡಳಿತ ಹಾಗೂ ಆರೋಗ್ಯ ಇಲಾಖೆ ಗ್ರಾಮಕ್ಕೆ ಎಂಟ್ರಿ ಆಗ್ತಾ ಇದ್ದಂತೆ ಬ್ಯಾರಿಕೇಡ್ ಅಳವಡಿಸಿ ಪರಿಶೀಲನೆ ನಡೆಸ್ತಾ ಇರುವ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು Chikkaballapura ತಾಲೂಕಿನ ವರದಹಳ್ಳಿಯಲ್ಲಿ ಗ್ರಾಮದಲ್ಲಿ. ಹೌದು, ಇಷ್ಟು ದಿನ ನೆರೆಯ ರಾಜ್ಯಗಳಲ್ಲಿ ಕಾಣಿಸಿಕೊಂಡಿದ್ದ ಹಕ್ಕಿ ಜ್ವರ ಈಗ Chikkaballapura ವರದಹಳ್ಳಿಯಲ್ಲಿ ಕಾಣಿಸಿಕೊಂಡಿದೆ. ಗ್ರಾಮದಲ್ಲಿ ಕಳೆದ 3 ದಿನಗಳಲ್ಲಿ 50ಕ್ಕೂ ಅಧಿಕ ಕೋಳಿಗಳು ಸಾವನ್ನಪ್ಪಿದ್ದು ಇಡೀ ಗ್ರಾಮವನ್ನೇ ಬೆಚ್ಚಿ ಬೀಳಿಸಿದೆ. ಇನ್ನು ಮಾಹಿತಿ ತಿಳಿತಾ ಇದ್ದಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಪಶುಸಂಗೋಪನೆ ಇಲಾಖೆ ಅಧಿಕಾರಿಗಳು ಸತ್ತ ಕೋಳಿಗಳ ಸ್ಯಾಂಪಲ್ಸ್ಗಳನ್ನು ಲ್ಯಾಬ್ಗೆ ರವಾನಿಸಿದ್ದು ಹಕ್ಕಿ ಜ್ವರ ಇದೆ ಅಂತ ಕನ್ಫರ್ಮ್ ಮಾಡಿದೆ. ಇನ್ನು 90 ಮನೆಗಳಿರುವ ವರದಹಳ್ಳಿ ಗ್ರಾಮದಲ್ಲಿ ಸುಮಾರು 400ಕ್ಕೂ ಅಧಿಕ ಜನಸಂಖ್ಯೆ ಇದೆ. ಅಷ್ಟೇ ಅಲ್ಲದೆ ಪ್ರತಿ ಮನೆಯಲ್ಲೂ ಕೋಳಿಗಳ ಸಾಕಾಣಿಕೆ ಸರ್ವೇ ಸಾಮಾನ್ಯವಾಗಿದ್ದು ಈಗ ಗ್ರಾಮದಲ್ಲಿ ಇದಕ್ಕಿದ್ದಂತೆ ಕೋಳಿಗಳ ಸಾವು ಗ್ರಾಮಸ್ಥರನ್ನು ಭಯ ಬೀಳಿಸಿದೆ. ಸದ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಗ್ರಾಮದಲ್ಲಿ ಬ್ಯಾರಿಕೇಡ್ ನಿರ್ಮಾಣ, ಮಾಸ್ಕ್, ಬ್ಲೀಚಿಂಗ್ ಪೌಡರ್ ಸಿಂಪಡಣೆ, ಪ್ರತಿ ಮನೆಯಲ್ಲೂ ಆರೋಗ್ಯ ತಪಾಸಣೆ ಸೇರಿದಂತೆ ಗ್ರಾಮದಲ್ಲಿ ಇರುವ ಎಲ್ಲ ಕೋಳಿಗಳನ್ನು ಸೆರೆ ಹಿಡಿದು ಮಣ್ಣು ಮಾಡಲು ಸೂಚನೆ ಕೊಟ್ಟಿದೆ. ಜೊತೆಗೆ 3 ತಿಂಗಳ ಕಾಲ ಮಾಂಸ ಸೇವನೆ ಮಾಡದಂತೆ ಎಚ್ಚರಿಕೆಯನ್ನು ಕೂಡ ನೀಡಿದೆ.
Chikkaballapura ಜಿಲ್ಲೆಯ Chikkaballapura ತಾಲೂಕಿನ ಅಜ್ವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ವರದಹಳ್ಳಿ ಗ್ರಾಮದಲ್ಲಿ ಮೊನ್ನೆ ಈ ಥರ ಹಕ್ಕಿಗಳು ಅಂದರೆ 24ನೇ ತಾರೀಕಿಂದಲೇ ಅಲ್ಲಿ ಕೋಳಿಗಳು ಸಾವನ್ನಪ್ಪಿದ್ದಾವೆ. ಒಂದಿನ 14, ಒಂದಿನ 15, ಪುನಃ ನಿನ್ನೆ 2 ಕೋಳಿಗಳು. ಈ ಕೋಳಿಗಳು ಏಕಾಏಕಿ ಸತ್ತಿರೋ ಕಾರಣ ನಮ್ಮ ವೆಟರ್ನರಿ ಇಲಾಖೆಯವರು, ಪಶುಸಂಗೋಪನೆ ಇಲಾಖೆ ವತಿಯಿಂದ ಆ ಕೋಳಿಗಳನ್ನ ಪರೀಕ್ಷೆಗೆ ಒಳಪಡಿಸಲಿ ಬೆಂಗಳೂರಿಗೆ ಕಳಿಸಿರೋದು. ಬೆಂಗಳೂರಿಂದ ಭೂಪಾಲ್ ಕಳಿಸಿ ಭೂಪಾಲಲ್ಲಿ H5N1 ಏನು ಅಕ್ಕಿ ಏವಿಯನ್ ಇನ್ಫ್ಲೂಯೆನ್ಸಾ ಹಕ್ಕಿ ಜ್ವರ ಅಂತ ದೃಢಪಟ್ಟಿರ್ತಕ್ಕಂಥ ವರದಿ ನಿನ್ನೆ ಬಂದಿತ್ತು. ನಿನ್ನೆ ವರದಿ ಬಂದ ತಕ್ಷಣವೇ ಆರೋಗ್ಯ ಇಲಾಖೆ ಮತ್ತು ಪಶುಸಂಗೋಪನೆ ಇಲಾಖೆ ಎರಡು ಇಲಾಖೆಯೂ ಕೂಡ ವರದಹಳ್ಳಿ ಗ್ರಾಮಕ್ಕೆ ಕೂಡ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಜನರಿಗೆ ಮಾನಸಿಕ ಧೈರ್ಯ ತುಂಬತಕ್ಕಂಥದ್ದು. ಅಲ್ಲಿ ಸುಮಾರು 96 ಮನೆಗಳಿದ್ದು 405 ಜನಸಂಖ್ಯೆ ಇದೆ. ಅಲ್ಲಿರ್ತಕ್ಕಂಥ ಸುಮಾರು 3 ಜನ ಗರ್ಭಿಣಿಯರಿದ್ದಾರೆ, ಮತ್ತು 2 ಬಾಣಂತಿಯರಿದ್ದಾರೆ, ಮತ್ತು ಒಬ್ಬರು ಡಯಾಲಿಸಿಸ್ ಪೇಷಂಟ್ ಇದ್ದಾರೆ.
ಇನ್ನು ಹಕ್ಕಿ ಜ್ವರದ ಮಾಹಿತಿ ತಿಳಿತಾ ಇದ್ದಂತೆ ಗ್ರಾಮದಲ್ಲಿ ಕೋಳಿಗಳ ಖರೀದಿ ಹಾಗೂ ಮಾರಾಟಕ್ಕೆ ಸಂಪೂರ್ಣ ಬ್ರೇಕ್ ಹಾಕುವಂತೆ ಸೂಚನೆಗಳನ್ನು ಕೂಡ ನೀಡಿದೆ.
ಶುಕ್ರವಾರವೆಲ್ಲ ಚೆನ್ನಾಗಿದ್ವು, ಇಷ್ಟೊತ್ತವರೆಗೂ ಚೆನ್ನಾಗಿದ್ವು. ಶುಕ್ರವಾರ ರಾತ್ರಿ ಎಲ್ಲ ಮನೆ ಮೇಲೆ ಹತ್ತು ಎಲ್ಲನೂ ಸಾಯಂಕಾಲ ಹತ್ಬಿಟ್ಟು ರಾತ್ರಿ 9, 9:30 ಟೈಮ್ಗೆ ಎಲ್ಲ ದುಬ್ಬು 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 ಕೆಳಗೆ ಬಿದ್ದೋದು. ಯಾಕೆ ಹಿಂಗೆ ಬಿದ್ದೋದು ಅಂತ ನೋಡಿದ್ರೆ ಏನೂ ಇಲ್ಲ, ಮೇಯಕ್ಕೆ ಎಲ್ಲ ಜೋಳ ಸುರಿಸೋತು ಹಂಗೆ ಸತ್ತೋಗೋದು. ಅದರಿಂದ ನಾನೇನು ಮಾಡಿದ್ನಿ, ಯಾರೋ ನಮ್ಮ ಮನೆಗೆ ಮುದ್ದಿಗೆ ಬಿಟ್ಟಾರೆ ಕೋಳಿಗಕ್ಕೆ, ಜಾಸ್ತಿ ಇದ್ವಲ್ಲ ನನಗೂ ಎಲ್ಲ 2000 3000 ರೂಪಾಯಿ ಕೊಟ್ಟು. ಹಾಂ, 40 ಸರ್.
ಎಷ್ಟಿದ್ವು?
ದೊಡ್ಡ ಕೋಳಿ ಎಷ್ಟಿದ್ವು?
ದೊಡ್ಡ ಕೋಳಿ 28 ಕೋಳಿ.
ಆಮೇಲೆ ಮರಿಗಳಾ?
ಹಾಂ, ಎಲ್ಲ ಅಷ್ಟಷ್ಟು.
ಅದಕ್ಕೆ ಎಷ್ಟು ರೇಟು?
ಅವಕ್ಕೆಲ್ಲ ಒಂದು 50 100 ರೂಪಾಯಿ.
ಸರ್ ಅಂತ 50 100 ಅಲ್ಲ,
ದೊಡ್ಡ ಕೋಳಿಗಳು
ಆಮೇಲೆ ಅವು ನಾವು ಏನೋ ಮುದ್ದೆ ಯಾರು ಇಕ್ಕಾರ ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಫೋನ್ ಮಾಡಿ ಸೆಕ್ರೆಟರಿದಲ್ಲೇ ಅವ್ರೇನು ಮಾಡಿಬಿಟ್ರು, ಮೇಡಮ್ ಫೋನ್ ಮಾಡಿದ್ಲು, ಅಪ್ಪ ಇವತ್ತು ಭಾನುವಾರ ಸಂಜೆ, ಶನಿವಾರ ಆಗೋಯ್ತು. ಆಮೇಲೆ ಭಾನುವಾರ ಫೋನ್ ಮಾಡಿದ್ವಿ, ಭಾನುವಾರ ರಜೆ ಎಲ್ಲ ಗೌರ್ಮೆಂಟ್ ಎಲ್ಲ ಹೇಳ್ಬಿಟ್ಟು ಅವರು ಬೆಂಗಳೂರು ಇದ್ರಕ್ಕೆ ಹೆಬ್ಬಾಳ ಹಾಸ್ಪಿಟ್ಲ್ಗೆ ಕಳಿಸಿದ್ರು. ಅಲ್ಲಿ ಫ್ರಿಜ್ಜಲ್ಲಿ ಇಕ್ಕಿ ಎತ್ಕೊಂಡು ಹೋಗಿದ್ವಿ. ಆವಾಗ ಎತ್ಕೊಂಡು ಹೋಗಿ ಅಲ್ಲಿ ಚೆಕಪ್ ಕೊಟ್ಟರೆ ನಾಳೆ ಹೇಳ್ತೀವಪ್ಪ ಅಂತ ಹೇಳ್ಬಿಟ್ಟು ಅವ್ರು ಎಲ್ಲ ಭೂಪಾಲ್ಕು ಎಲ್ಕೋ ಕಳಿಸಿದ್ರಂತೆ.
ಇನ್ನು ಆರೋಗ್ಯ ಇಲಾಖೆ ಅಧಿಕಾರಿಗಳು, ಪಶುಸಂಗೋಪನಾ ಇಲಾಖೆ ಸೂಕ್ತ ಕ್ರಮಗಳನ್ನು ಕೈಗೊಂಡಿದ್ದು ಗ್ರಾಮಸ್ಥರ ಮೇಲೆ ತೀವ್ರ ನಿಗಾ ವಹಿಸಲಾಗಿದೆ ಅಂತ ಆರೋಗ್ಯ ಸಚಿವರು ಮಾಹಿತಿ ನೀಡಿದ್ದಾರೆ.
ಸುತ್ತಬೇಕು ಅನ್ನೋ ಅಂತ ಅನುಮಾನ ಇತ್ತು, ಅದು ಕೂಡ ಇಲ್ಲ. ನಾವು ನಿಮ್ಮ ಮನೆ ಹತ್ರ ಬಾಗಿಲಿಗೆ ಬಂದು ಕೊಡ್ತೀವಿ ಅಂತ ಹೇಳಿದ್ದೀವಿ. ಈಗ ರೈತರು ಕೂಡ ಅವರು ಸಮಾಧಾನವಾಗಿದ್ದು ಅವರು ನಮ್ಗೆ ಈಗ ಕೋಳಿಗಳನ್ನೆಲ್ಲ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಈಗ ನಾವು ಅದನ್ನು ಒಂದೊಂದು ಕೋಳಿ ತಗೊಂಡು ಅದನ್ನ ನಾಶ ಮಾಡಿ ಅಲ್ಲಿ ಮುಚ್ತೀವಿ. ಈಗ ಗುಣಿಗೆ ಹೋಗಿ.
ಸರ್, ಒಟ್ಟು ಎಷ್ಟು ಕೋಳಿಗಳು ಇಷ್ಟು ಇದಾಗಿದೆ?
ಈಗ ಇನ್ನ ಈಗ ಶುರು ಮಾಡಿದೀವಿ ಸರ್, ಈಗ ಎಲ್ಲ ಆದ್ಮೇಲೆ ಹೇಳ್ತೀವಿ.
ಅಲ್ಲ, ಟೋಟಲ್ ಎಷ್ಟು ಕೋಳಿ ಇದೆ?
ಅವರೇ ಕೊಟ್ರೆ ನೀವು ಇಟ್ಕೋತೀರಿಲ್ಲ ಅಂದ್ರೆ ನಾಳೆಯಿಂದ ಏನ್ ಮಾಡ್ತೀರಿ?
ನಾಳೆಯಿಂದ ಇನ್ನು ನಮ್ಮ, ಯಾಕಂದ್ರೆ ಇದು ಸುಮ್ಮನೆ ಇಟ್ಕೊಂಡ್ರೆ ಯಾವ್ಯಾವ್ದು ಇನ್ಫೆಕ್ಟೆಡ್ ಕೋಳಿ ಅಂತ ಹೇಳ್ತೀವೋ ಅದಿದ್ರೆ ಆ ಜನಕ್ಕೂ ಕೂಡ ಆರೋಗ್ಯ ತೊಂದರೆ ಆಗುತ್ತೆ. ಫಸ್ಟ್ ನಾವು ಅದು ಸಮಾಧಾನವಾಗಿ ಕನ್ವಿನ್ಸ್ ಮಾಡಿ ಹೇಳ್ತೀವಿ, ಈ ಥರ ಇದೆ, ಇದನ್ನ ನಮ್ಗೆ ಕೊಟ್ಬಿಡಿ, ನಾವು ಅದನ್ನ ನಾಶ ಮಾಡ್ತೀವಿ ಅಂತ. ಅವ್ರನ್ನ ಹೇಳ್ದೆ ಇದ್ರೆ ಇನ್ನು ಬೇರೆ ದಾರಿ ಇಲ್ಲ. ನಾವು ಅದನ್ನ ಇನ್ನು ಈಗ ಅವ್ರು ಕೊಟ್ರೆ ನಾವು ಅದಕ್ಕೆ ಪರಿಹಾರ ಕೂಡ ಕೊಟ್ಟು ತಗೊಂಡೋಗಿ ನಾಶ ಮಾಡ್ತೀವಿ.
ಬರೀ ನಾಟಿ ಕೋಳಿ ಮಾತ್ರ ಫಾರಮ್ಗಳು ಇದು ಮಾಡ್ತೀರಾ ಸರ್?
ಈಗ ಸದ್ಯಕ್ಕೆ ಈ ಊರಲ್ಲಿರೋ ಎಲ್ಲ 1 ಕಿಲೋಮೀಟರ್ ರೇಡಿಯಸ್ ಅಲ್ಲಿರೋ ಎಲ್ಲ ಕೋಳಿನ ನಾಶ ಮಾಡ್ತಾ ಇದೀವಿ ಎಲ್ಲ.
ನಾಟಿ ಫಾರಂ ಎರಡು.
ಸರ್, ಅಂದಾಜು ಎಷ್ಟಿರ್ಬೋದು ಸರ್?
ಈ ಊರಲ್ಲಿ 492 ಇದ್ವು, ಈಗ 450 ಅಂತ ಸತ್ತಿರೋ ಕೋಳಿ ಎಲ್ಲ ಸೇರಿ 445 ಇವೆ. ಅದನ್ನ ಇವತ್ತು ನಾಶ ಮಾಡಿಬಿಡ್ತೀವಿ.
ಸರ್, ಮನುಷ್ಯರಿಗೆ ಏನಾದರೂ ಇದರಿಂದ ತೊಂದರೆ ಆಗುತ್ತೆ?
ಈಗ ಸದ್ಯಕ್ಕಂತೂ ಏನಿಲ್ಲ ಸರ್.
ಯಾರ ಮನೇಲಿ ಸರ್ ಮೊದಲಿಗೆ ಪತ್ತೆ ಆಗಿದ್ದಿಲ್ಲಿ?
ಆ ದ್ಯಾವಪ್ಪ ಅನ್ನೋರ್ ಮನೆಯಲ್ಲಿ ಶುರುವಾಗಿದೆ.
ಅವ್ರ ಮನೇಲಿ ಎಷ್ಟು ಕೋಳಿ ಸರ್?
ದ್ಯಾವಪ್ಪರ ತಮ್ಮ ಅವ್ರದ್ದು ಒಂದೇ ಮನೆಯಲ್ಲಿ ಮೊದಲೇ ದಿವಸ 29 ಆಗಿದೆ.
ಅವ್ರ ಒಂದೇ ಮನೆ.
ಒಟ್ಟಾರೆ ಕೂಲಿ ನಾಲಿ ಮಾಡಿ ಜೀವನೋಪಾಯಕ್ಕಾಗಿ ಕೋಳಿಗಳ ಸಾಕಾಣಿಕೆ ಮಾಡ್ತಿದ್ದ ಗ್ರಾಮದಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡ ನಂತರ ಭಯದ ವಾತಾವರಣದಲ್ಲಿ ಜೀವನ ನಡೆಸುವಂತಾಗಿದೆ.
ಹಳ್ಳಿ ಗ್ರಾಮ chikkaballapura ತಾಲೂಕಿನಲ್ಲಿ ಏನು ಹಕ್ಕಿ ಜ್ವರ ಇದೆ ಅಂತ ಮೊನ್ನೆ ಕೋಳಿಗಳ ಸತ್ತಿರಲ್ಲಿ ಲ್ಯಾಬಿಂದ ದೃಢಪಟ್ಟಿದೆ. ಆದರೆ ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಈ ಹಕ್ಕಿ ಜ್ವರ ಅನ್ನೋದು ಇನ್ಫ್ಲೂಯೆನ್ಸಾ ಎ ವೈರಸ್ಸಿಂದ ಬಂದಿದೆ. ಇದು ಇನ್ಫ್ಲೂಯೆನ್ಸಾ ಎ ವೈರಸ್ ಅನ್ನೋದು ಬರೀ ಕೋಳಿಗಳಲ್ಲಿ ಮಾತ್ರ ಅದು ಬೆಳವಣಿಗೆ ಆಗುತ್ತೆ, ಕೋಳಿಗಳು ಮಾತ್ರ ತೊಂದರೆ ಆಗುತ್ತೆ. ಆ ವೈರಸ್ ಏನಾದರೂ ನಮ್ಮ ಮನುಷ್ಯರ ದೇಹಕ್ಕೆ ಹೋದ್ರೂ ಅದು ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ, ಏನೂ ಇಲ್ಲ. ಮತ್ತು ಈ ಏನು ಕೋಳಿಗಳು ಕಾಯಿಲೆ ಬಂದರೆ ಕೋಳಿಗಳು ನಾವು ಬೇಯಿಸ್ಬಿಟ್ಟು ತಿಂತೀವೋ, ಆ ಬೇಯಿಸೋ ಕ್ರಮದಲ್ಲೇ ಆ ಕೋಳಿ ವೈರಸ್ ಎಲ್ಲ ಸತ್ತೋಗ್ಬಿಡ್ತವೆ. ಸೊ ಈ ಕೋಳಿಗಳು ತಿಂದ್ರೂ ಜನಕ್ಕೆ ಯಾರಿಗೂ ಏನು ಆರೋಗ್ಯದ ರೀತಿ ತೊಂದರೆ ಆಗೋದಿಲ್ಲ. ಆದ್ರೂ ಮುಂಜಾಗ್ರತಾ ಕ್ರಮಕ್ಕಾಗಿ ಇವನ್ನೆಲ್ಲ ಈಗ ನಾವು ಕೋಳಿಗಳನ್ನ, ಕಾಯಿಲೆ ಬಂದರೆ ಕೋಳಿನ ನಾವು ನಾಶ ಮಾಡ್ತಾ ಇದ್ದೀವಿ. ನಾಶ ಮಾಡಿಬಿಟ್ಟು ಮುಚ್ತೀವಿ. ಅಲ್ಲಿ ಎಲ್ಲ ಒಂದು ಸೀಮೆ ಇದು ಸುಣ್ಣ ಎಲ್ಲ ಹಾಕ್ಬಿಟ್ಟು ಮುಚ್ಚಿಬಿಟ್ಟು, ಒಂದು ಮಣ್ಣಾಕಿ ಎಲ್ಲ ಮುಚ್ಚಿಬಿಟ್ಟು ಇದು ಮಾಡ್ತಾ ಇದ್ದೀವಿ.
ಈ ಗ್ರಾಮದಲ್ಲಿ
ಸರ್, ಉಳಿದಿರೋ ಕೋಳಿ ಈಗ ಕಾಯಿಲೆ ಬಂದಿರೋ ಆಯ್ತು, ಬೇರೆ ಕೋಳಿ
ಈಗ ನಾವು ಸಾಯಿಸ್ತಾ ಇರೋದು ಕಾಯಿಲೆ ಬಂದಿರೋವಲ್ಲ, ಚೆನ್ನಾಗಿರೋವನ್ನ, ಚೆನ್ನಾಗಿರೋ ಕೋಳಿನ ಸಾಯಿಸ್ತಾ ಇರೋದು.
ಅದೇನು ಕೇಳಿದ್ದು.
ಸರ್, ಈ ಊರಲ್ಲಿ ಏನೇನು ಉಪಕ್ರಮ ತಗೊಂಡಿದ್ದೀರಿ ಸರ್?
ಸರ್, ಈಗ ನಾವು ಎಲ್ಲಿ ಈಗ ನಾವು ಈ ಊರಲ್ಲಿ ಕೋಳಿನ ಇವೆಲ್ಲ ನಾವು ಅನುಮಾನ ಬಂದು ಸತ್ತೋಗಿರೋ ದಿವಸದಿಂದ ನಾವು ಈ ಊರಲ್ಲೆಲ್ಲ ಸ್ಯಾನಿಟೈಸರ್ನು, ಬ್ಲೀಚಿಂಗ್ ಪೌಡರ್ ಎಲ್ಲ ಹಾಕಿ ಜನಗಳು ಕೂಡ ಹೇಳ್ತಾ ಇದ್ದೀವಿ, ಆದಷ್ಟು ಈ ನಿಮ್ಮೂರು ಕೋಳಿನ ಆಚೆ ಕಡೆ ಕಳಿಸ್ಬೇಡಿ, ಯಾಕಂದರೆ ಹೇಳೋಕ್ಕಾಗೋದಿಲ್ಲ ಯಾವ ಕಾಯಿಲೆ ಇದೆ ಅಂತ, ಇನ್ನೂ ಕನ್ಫರ್ಮ್ ಆಗಿಲ್ಲ ಅಂತೇಳಿ ಹೇಳ್ಬೇಕಂದ್ರೆ ನಾವು 26ನೇ ತಾರೀಕಿಂದನೇ ನಾವು ಕ್ರಮ ತಗೊಂಡಿದ್ದೀವಿ. ಇಲ್ಲೆಲ್ಲ ಬ್ಲೀಚಿಂಗ್ ಪೌಡರ್ ಹಾಕೋದು, ಸ್ಯಾನಿಟೈಸೇಷನ್ ಮಾಡೋದು.